ಜೆಸಿಬಿ ಮಾಲೀಕ ರಾಮಸ್ವಾಮಿ ಮರ್ಡರ್ ಕೇಸಲ್ಲಿ ಆರೋಪಿ ಅಂಧರ್. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿ ಜೆಸಿಬಿ ಚಾಲಕನೊಬ್ಬ ಗುರುವಾರ ರಾತ್ರಿ ತನ್ನ ಮಾಲೀಕ ರಾಮಸ್ವಾಮಿ, 55, ಕೊಲೆ ಮಾಡಿ ಪರಾರಿಯಾಗಿದ್ದ ಆರೋಪಿ ಈಗ ಜೆಸಿಬಿ ಚಾಲಕ ನಾಗೇಶ್ ನಗರ ಠಾಣೆಯ ಪೊಲೀಸರ ಅತಿಥಿಯಾಗಿದ್ದಾನೆ. ಜೆಸಿಬಿ ರಾಮಸ್ವಾಮಿಯ ಕೊಲೆಯ ವಿಚಾರವಾಗಿ ಜಿಲ್ಲಾ ಎಸ್ಪಿ ಕುಶಾಲ್ ಚೌಕ್ಸೆ ಮಾತನಾಡಿ, ಈ ಕೊಲೆ ಹಣದ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಗಲಾಟೆಯಾಗಿ ಕೊಲೆಯಾಗಿದೆ. ಹೀಗಾಗಿ ಆರೋಪಿ ಕೊಲೆ ಮಾಡಿ ಗುಲ್ಬರ್ಗದ ಜಿಲ್ಲೆಯ ನಗರದ ಲಾಲ್ಗಿರಿ ಕ್ರಾಸ್ ಬಳಿ ತಲೆ ಮಾರಿಸಿಕೊಂಡಿದ್ದು, ಪೊಲೀಸರ ತಂಡ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು. ಗುರುವಾರ ರಾತ್ರಿ ತನ್ನ ಮಾಲೀಕ ಜೆಸಿಬಿ ರಾಮಸ್ವಾಮಿ, 55, ಕೊಲೆ ಮಾಡಿ ಪರಾರಿಯಾಗಿದ್ದ ಚಾಲಕ ಆರೋಪಿ ನಾಗೇಶ್ನನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸೆ ಸೂಚನೆಯಂತೆ ಸಹಾಯಕ ಜಿಲ್ಲಾ ರಕ್ಷಣಾಧಿಕಾರಿ ರಜಾ ಇಮಾಮ್ ಖಾಸಿಂ, ಚಿಂತಾಮಣಿ ಉಪ ವಿಭಾಗಾಧಿಕಾರಿ ಡಿವೈಎಸ್ಪಿ ಪಿ ಮುರಳೀಧರ್ ಮಾರ್ಗದರ್ಶನದಲ್ಲಿ ಚಿಂತಾಮಣಿ ನಗರ ಠಾಣೆಯ ಇನ್ಸ್ಪೆಕ್ಟರ್ ವಿಜಿಕುಮಾರ್, ಪಿಎಸ್ಐ ನಾರಾಯಣಸ್ವಾಮಿ, ಶಹಬುದ್ದೀನ್, ರಮೇಶ್, ಪ್ರಕಾಶ್, ಎಎಸ್ಐ ಉಮಾಶಂಕರ್, ಜಗದೀಶ್, ಸಿಬ್ಬಂದಿಯಾದ ಮಂಜುನಾಥ್, ಸಿದ್ದಾರೂಢ, ಗಂಗರಾಜು, ಶ್ರೀನಿವಾಸ್ ಮೂರ್ತಿ, ಲೋಕೇಶ್, ಸುರೇಶ್, ಚಾಲಕ ಸತೀಶ್, ಮಲ್ಲಿಕಾರ್ಜುನ, ಅಂಬರೀಶ್, ರೆಡ್ಡಪ್ಪ, ಶಶಿಕುಮಾರ್ಗಳನ್ನು ಒಂದು ವಿಶೇಷ ತಂಡವನ್ನು ರಚನೆ ಮಾಡಿ ಕಾರ್ಯಾಚರಣೆಯನ್ನು ನಡೆಸಿ 48 ಗಂಟೆಗಳ ಒಳಗೆ ಗುಲ್ಬರ್ಗದಲ್ಲಿ ಆರೋಪಿಯನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿರುವ ಸಿಬ್ಬಂದಿಗೆ, ಉತ್ತಮ ಕಾರ್ಯ ನಿರ್ವಹಿಸಿರುವವರಿಗೆ ಜಿಲ್ಲಾ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸೆ ರವರು ಇವರ ಉತ್ತಮ ಕಾರ್ಯಕ್ಕೆ ಶ್ಲಾಘನೆಗೆ ಪ್ರಾಶಂಸ ಪತ್ರ ಕೊಟ್ಟು ಮಾಡಿ ಅಭಿನಂದಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಂತಾಮಣಿ ಟೌನಲ್ಲಿ 13th February late evening around 9:30 PM ನಮಗೆ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಅಶ್ವಿನಿ ಬಡಾವಣೆಯಲ್ಲಿ. ಆ ಮರ್ಡರ್ ಕೇಸಲ್ಲಿ ನಮ್ಮ ವಿಕ್ಟಿಮ್ ರಾಮಸ್ವಾಮಿ ಅವರು, ಅವರದ್ದು ವಾಸ ನೇಟಿವ್ ನಾಗದೇನಹಳ್ಳಿ, ಶ್ರೀನಿವಾಸಪುರ. ಬಟ್ ಈಗ ಕರೆಂಟ್ಲಿ ನಮ್ಮ ಅಶ್ವಿನಿ ಲೇಔಟಲ್ಲಿ ಬಾಡಿಗೆ ಮನೆ ತಗೊಂಡು ಅವರು ಇಲ್ಲಿ ಅವರದ್ದು ವ್ಯವಸಾಯ ವಗೇರ ಇದೆ. ಜೆಸಿಬಿ ಮಷೀನ್ಸ್ ಇದೆ. ಜೆಸಿಬಿ ಮಷೀನ್ ಸಿವಿಲ್ ವರ್ಕ್ ವಗೇರ ಮಾಡ್ತಾ ಇದ್ದಾರೆ ಅವರು. ಸೊ ಅವರದ್ದು ನಮಗೆ ಅಲ್ಲಿ ಬಾಡಿ ಸಿಕ್ಕಿದೆ. ಆ ಬಾಡಿ ಮೇಲೆ ಶಾರ್ಪ್ ವೆಪನ್ಸಿಂದ ತುಂಬ ಡೀಪ್ ಕಟ್ ಇಂಜುರೀಸ್ ಆಗಿದೆ. ಹ್ಯಾಂಡ್ ಮೇಲೆ, ಕೈ ಮೇಲೆ ಮತ್ತು ಫೇಸ್ ಮೇಲೆ ಈ ಥರದ್ದು ಇಂಜುರೀಸ್ ಇತ್ತು. ಮತ್ತು ಬ್ಲಡ್ ಕೂಡ, ಬ್ಲಡ್ ಲಾಸ್ ಅಲ್ಲಿ ಆಗಿ ಸ್ಪಾಟಲ್ಲಿ ಅವರದ್ದು ಡೆತ್ ಆಯಿತು. ಜೊತೆಗೆ ನಮಗೆ ಅವರದ್ದು ಒಂದು ಸ್ಕೂಟಿ ಅಲ್ಲಿ ಸ್ಪಾಟಲ್ಲಿ ಸಿಕ್ಕಿದೆ. ಸೊ ಈ ಕೇಸಲ್ಲಿ ನಾವು ಒಂದು ಅದೇ ದಿನ ರಾತ್ರಿ ಸ್ಪೆಷಲ್ ಟೀಮ್ ರೆಡಿ ಮಾಡಿ, ನಮಗೆ ಫ್ಯಾಮಿಲಿಯಿಂದ ಇವರದು ಜೆಸಿಬಿ ಆಪ್ರೇಟರ್ ಮೇಲೆ ಅನುಮಾನ ಇದೆ, ಈ ಥರ ಫ್ಯಾಮಿಲಿ ಇವರು ನಮ್ಮ ಜೊತೆಗೆ ಶೇರ್ ಮಾಡಿದ್ದಾರೆ, ತಿಳಿಸಿದ್ದಾರೆ. ಸೊ ನಾವು ಅದೇ ದಿನ ರಾತ್ರಿ ನಮ್ಮದು ಒಂದು ಟೀಮ್ ರೆಡಿ ಮಾಡಿ, ಇವರದು ನೇಟಿವ್, ಆರೋಪಿದು ನೇಟಿವ್ ಗುಲ್ಬರ್ಗ ಕಡೆ ಇದೆ, ಅಫ್ಜಲ್ಪುರ್ ಹತ್ರ, ಆ ಸೈಡ್ ಕಳಿಸಿದ್ದೀವಿ. ಸೊ ನಿನ್ನೆ ರಾತ್ರಿ ಅರೌಂಡ್ 10:30 ನಮಗೆ ಈ ಆರೋಪಿ ಅಲ್ಲಿ ಗುಲ್ಬರ್ಗಲ್ಲಿ ನಮ್ಮ ಟೀಮ್ಗೆ ಸಿಕ್ಕಿದೆ. ನಾವು ಅವರಿಗೆ ಅರೆಸ್ಟ್ ಮಾಡಿಕೊಂಡು ಇಲ್ಲಿ ಚಿಂತಾಮಣಿ ಕರ್ಕೊಂಡು ಬಂದಿದ್ದೀವಿ. ಸೊ ಬೇಸಿಕ್ಲಿ ನಮ್ಮ ಇಂಟರೋಗೇಷನ್ ಪ್ರಕಾರ ಇವರದು ಹಣಕಾಸ ವಿಚಾರ ಬಗ್ಗೆ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಇತ್ತು. ಸಿನ್ಸ್ ಇವರು 1.5 ಇಯರ್ಸಿಂದ ಇವರ ಹತ್ರ ಜೆಸಿಬಿ ಆಪ್ರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಟೈಮ್ಗೆ ಏನು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಆಗಿದೆ ಪೇಮೆಂಟ್ ರಿಲೇಟೆಡ್. ಈ ಕಾರಣ ಬಗ್ಗೆ ಇವರು ಇವರ ಮೇಲೆ ಅಟ್ಯಾಕ್ ಮಾಡಿ, ಶಾರ್ಪ್ ವೆಪನ್ಸಿಂದ, ಮಚ್ಚುಯಿಂದ ಅಟ್ಯಾಕ್ ಮಾಡಿ ಇವರದು ಮರ್ಡರ್ ಮಾಡ್ಕೊಂಡಿದ್ದಾರೆ. ಮತ್ತು ಇವರು ನಮ್ಮ ಆರೋಪಿ ಯಾರು ಇದೆ ನಾಗೇಶ್, ಇವರದು ಏಜ್ ಅರೌಂಡ್ 28 ಇಯರ್ಸ್ ಇದೆ, ನೇಟಿವ್ ಆಫ್ ಅಫ್ಜಲ್ಪುರ್, ತಾಲೂಕಾ ಗುಲ್ಬರ್ಗ. ಇವರ ಮೇಲೆ ಮೊದಲೇ ಕೂಡ ಕ್ರಿಮಿನಲ್ ಅಫೆನ್ಸಸ್ ರಿಜಿಸ್ಟರ್ ಆಗಿದೆ. ಕುಂಬಲ್ಗೋಳಿ ಸ್ಟೇಷನಲ್ಲಿ ಇವ್ರ ಮೇಲೆ ಕೇಸಸ್ ರಿಜಿಸ್ಟರ್ ಆಗಿದೆ. ಸೊ ಇವ್ರದ್ದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಥರ ಕೂಡ ಇದೆ. ಸೊ ಬೇರೆ ಯಾವುದು ಅಫೆನ್ಸಸಲ್ಲಿ ಇವರದ್ದು ಇನ್ವಾಲ್ವ್ಮೆಂಟ್ ಇದೆ ಅಥವಾ ಬೇರೆ ಯಾವುದು ಆ್ಯಂಗಲ್ ಇದೆ, ಅದು ಕೂಡ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಸೊ ಆಮೇಲೆ ನಮಗೆ ಕ್ಲಾರಿಟಿ ಸಿಗುತ್ತೆ ಕಿ ಬೇರೆ ಯಾವುದು ಆ್ಯಂಗಲ್ ಇದೆ.
ಸರ್.
ಈ ಥರದ್ದು ಯಾವುದು ಈಗ ಆ್ಯಂಗಲ್ ನಮಗೆ ಪತ್ತೆ ಆಗಿಲ್ಲ. ಈ ಥರದ್ದು ಇಶ್ಯೂ ಏನಿದೆಯಾ ನಮ್ಮ ಗಮನಕ್ಕೆ ಬಂದಿಲ್ಲ. ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಓನ್ಲಿ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಈ ಥರದ್ದು ಅಫೆನ್ಸ್ ಆಗಿದೆ. ಬಟ್ ಈ ಥರ ನಾವು ಫ್ಯಾಮಿಲಿ ಜೊತೆ ಮಾತಾಡ್ತೀವಿ. ಈ ಥರದ್ದು ಯಾವುದು ನಮ್ಮ ಗಮನಕ್ಕೆ ಬರುತ್ತೆ, ಡೆಫಿನೆಟ್ಲಿ ಅದನ್ನು ಕೂಡ ಪರ್ಸ್ಯೂ ಮಾಡ್ತೀವಿ.
ಸುರೇಶ್.
8 ಲ್ಯಾಕ್ಸ್ ಅರೌಂಡ್ ಇತ್ತು. ಬೇಸಿಕ್ಲಿ ಇವರು 1.5 ಇಯರ್ಸಿಂದ ಇವರ ಹತ್ರ ಕೆಲಸ ಮಾಡ್ತಾರೆ. ಸೊ ಇವರಿಗೆ ಪ್ರತಿದಿನ 1,000 ಈ ಥರದ್ದು ಸ್ಯಾಲ್ರಿ ಇತ್ತು. ಯಾವ ದಿನ ಜೆಸಿಬಿ ಆಪ್ರೇಟ್ ಮಾಡ್ತಾರೆ ಓನ್ಲಿ ಆ ದಿನ ಅದು ಸ್ಯಾಲ್ರಿ, ಯಾವ ದಿನ ಕೆಲಸ ಮಾಡಲ್ಲ ಆ ದಿನ ಅದು ಸ್ಯಾಲ್ರಿ ಇಲ್ಲ. ಈ ಥರದ್ದು ಅವರದ್ದು ಇತ್ತು salary. So around 1.5 lakh, 1.8 ಲ್ಯಾಕ್ದು pending ಇತ್ತು ಪೇಮೆಂಟ್. ಈ ಥರ ನಮಗೆ ಹೇಳಿದ್ದಾರೆ ಅವರು. ನೋಡಿ, ಈ ಥರ ಎಲ್ಲ ಕಿ ನಿರ್ಜನ ಪ್ರದೇಶ ಇದೆ, ಟೌನ್ ಲಿಮಿಟ್ಸ್ ಅಲ್ಲಿ ಒಳಗಡೆ ಅಶ್ವಿನಿ ಲೇಔಟ್ ಅಲ್ಲಿ ಆಗಿದೆ. ಅಕ್ಕಪಕ್ಕ ಎಲ್ಲ ಕಡೆ ಮನೆ ಇದೆ. ಅಲ್ಲಿ ಸ್ವಲ್ಪ ಪಕ್ಕಾ ರೋಡ್ ಇಲ್ಲ, ಕಚ್ಚಾ ರೋಡ್ ಇದೆ, ಅಪ್ರೋಚ್ ರೋಡ್. ಸೊ ಬುಷಸ್ ವಗೇರ ಇದೆ, ಅಕ್ಕಪಕ್ಕ ಖಾಲಿ ಪ್ಲಾಟ್ಸ್ ವಗೇರ ಇದೆ. ಎಲ್ಲ ಫುಲ್ ಡೆವಲಪ್ಮೆಂಟ್ ಆಗಿಲ್ಲ ಬಡಾವಣೆದು. ಸೊ ಕಚ್ಚಾ ರೋಡ್ ಇದೆ ಮತ್ತು ಸ್ವಲ್ಪ ಪ್ಲಾಟ್ಸ್ ವಗೇರ ಖಾಲಿ ಇದೆ. ಸೊ ಆ ದಾರಿಯಿಂದ ಅವರು ಅಶ್ವಿನಿ ಲೇಔಟ್ ಅಲ್ಲಿ ಬಾಡಿಗೆ ಮನೆ ತಗೊಂಡಿದ್ದಾರೆ. ಮನೆಗೆ ಹೋಗ್ತಾ ಇದ್ದಾರೆ ಸ್ಕೂಟಿಯಿಂದ. ಆ ಟೈಮ್ಗೆ ಅವ್ರಿಗೆ ಅಡ್ಡ ಹಾಕಿ ಸ್ಟಾಪ್ ಮಾಡಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಇವರು. ಸೊ ಅದೇ ಲೋಕಲಿಂದ ಕೂಡ ಯಾವ ಜಾಗ ಈ ಇನ್ಸಿಡೆಂಟ್ ಆಗಿದೆ ಆ ಜಾಗೆಯಲ್ಲಿ ಕೂಡ ನಾವು ನೇಬರ್ಸ್ ಜೊತೆಗೆ, ಯಾರ್ದು ಮನೆ ಇದೆ ಅಕ್ಕಪಕ್ಕ, ಅವ್ರ ಜೊತೆ ಮಾತಾಡಿದ್ದೀವಿ. ಅವರಿಗೆ ಒಬ್ರು ಜನ ಒಪ್ಕೊಂಡಿದ್ದಾರೆ ಕಿ ನನಗೆ ಇದು ಸ್ವಲ್ಪ ಸೌಂಡ್ ಬಂತು, ಈ ಥರ ಏನಾದರೂ ಆಗಿದೆ. ಅವರು ಹೊರಗಡೆ ಬಂದು ಫಸ್ಟ್ ಅವರೇ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ.
ಸರ್, ಈ ಹಿಂದೆ ಏನಾನ ಪ್ಲ್ಯಾನ್ ಮಾಡ್ಕೊಂಡಿದ್ರಾ, ಇಲ್ಲ ಇವ್ರ ಹಿಂದೆ ಏನು ಒಬ್ಬನ ಅಲ್ದಿರ ಇನ್ನೂ ಬೇರೆಯವ್ರು ಯಾರನ್ನ ಇದ್ದಾರಾ?
ನೋಡಿ, ಈ ಥರದ್ದು ಈಗ ಏನೂ ಇಲ್ಲ. ಬೇಸಿಕಲಿ ನಮ್ಮ ಇನ್ವೆಸ್ಟಿಗೇಷನ್ ಇಂಟರೋಗೇಷನ್ ಪ್ರಕಾರ ಈಗ ನಮಗೆ ಓನ್ಲಿ ಫೈನಾನ್ಷಿಯಲ್ ಡಿಸ್ಪ್ಯೂಟ್ದು ಆ್ಯಂಗಲ್ಲಿ ಸಿಕ್ಕಿದೆ.
ಸರ್, ಈ ಹಿಂದೆ ಗಲಾಟೆ ಏನಾದ್ರು ಸರ್?
ಈ ಹಿಂದೆ ಯಾವುದು ಗಲಾಟೆ ಇಲ್ಲ.
ಅವತ್ತು ಜೊತೆಲಿ.
ಮಾಡ್ತಾ ಇದ್ದಾರೆ 1.5 ಇಯರ್ಸ್ ಇಂದ. ಜೆಸಿಬಿ ಅವರದು ಇದೆ, ನಮ್ಮ ಡಿಸೀಸ್ದು. ಇವರು ಜೆಸಿಬಿ ಆಪರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರದು ಏನು ಎಂಪ್ಲಾಯ್ ಎಂಪ್ಲಾಯರ್ದು ರಿಲೇಶನ್ಶಿಪ್ ಏನಿದೆಯಾ ಅದು ಅವರು ಈ ಥರದ್ದು ಮಾಡ್ತಾ ಇದ್ದಾರೆ. ಬಟ್ ಆ ವಿಚಾರ ಅದೇ ಟೈಮಲ್ಲಿ ಏನು ಗಲಾಟೆ ವಗೇರ ಆಗಿದೆ, ಅದು ಡೆಫಿನೆಟ್ಲಿ ನಾವು ಚೆಕ್ ಮಾಡ್ತೀವಿ. ಡೆಫಿನೆಟ್ಲಿ ಅದು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಲಾಂಗ್ ಇಶ್ಯೂ ಇದೆ, ಲಾಂಗ್ ಪೆಂಡಿಂಗ್ ಇಶ್ಯೂ ಇದೆ. ಈ ಥರ ಎಲ್ಲ ಕಿ ನಿನ್ನೆ ಹಣ ಕೇಳಿದಾರೆ ಅವರು, ಕೊಡ್ಲಿಲ್ಲ, ಈ ಕಾರಣ ಬಗ್ಗೆ ಮಾಡಿದ್ದಾರೆ ಅವರು. ಈ ಥರ ಎಲ್ಲ ಮೊದಲಿಂದ 1.5 ಇಯರ್ಸ್ ಇಂದ ಕೆಲಸ ಮಾಡ್ತಾ ಇದ್ದಾರೆ ಅವರ ಜೊತೆಗೆ. ಸೊ ಪೇಮೆಂಟ್ಸ್ ವಗೇರ ಪೆಂಡಿಂಗ್ ಇತ್ತು. ಮೇ ಬಿ ಆ ವಿಚಾರ ಬಗ್ಗೆ ಅವರು ಕೇಳಿದ್ದಾರೆ ಅವರಿಗೆ ಕಿ ಪೇಮೆಂಟ್ ಪೆಂಡಿಂಗ್ ಇದೆ, ಅದು ಕೊಡಬೇಕು. ಸೊ ಆ ವಿಚಾರ ಬಗ್ಗೆ ಇವರದು ಏನು ಅಲ್ಟರ್ಕೇಶನ್ ಸ್ಟಾರ್ಟ್ ಆಗಿದೆ, ಅದನ್ನು ಇನ್ the ending ಈ ಥರ ಅವರು ದುಡ್ಡು ಕೊಡ್ಲ, ಅವರಿಗೆ ಸ್ಯಾಲ್ರಿ ಕೊಡ್ಲ, ಈ ಕಾರಣ ಬಗ್ಗೆ ಈ ಥರ ಇನ್ಸಿಡೆಂಟ್ ಆಗಿದೆ.
ಸರ್.
ಆ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ವಿಚಾರ ಬಗ್ಗೆ ಏನೇನು ಆಗಿದೆ, ಇವರು ಎಷ್ಟು ಟೈಮ್ ಅವ್ರಿಗೆ ಕೇಳಿದಾರ ದುಡ್ಡು, ಯಾವ ಅವರು ಏನು ಆನ್ಸರ್ ಮಾಡಿದ್ದಾರೆ, ಅದು ಎಲ್ಲ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಸೊ ಡೆಫಿನೆಟ್ಲಿ ಮೊದಲೇ ಕೂಡ ಏನಾದರೂ ಈ ಥರದ್ದು ಇನ್ಸಿಡೆಂಟ್ ಆಗಿದೆ, ಸೊ ನಾವು ಚೆಕ್ ಮಾಡ್ತೀವಿ. ಬಟ್ ಪೊಲೀಸ್ಗೆ ಏನು ಕಂಪ್ಲೇಂಟ್ ಈ ಥರ ಯಾರು ಕೊಡಲ್ಲ, ಅಂದ್ರೆ ರಾಮಸ್ವಾಮಿ ಅವರು ಕೂಡ ಕೊಡಲ್ಲ ಮತ್ತೆ ಇವರು ಕೂಡ ಕೊಡಲ್ಲ ಈ ವಿಚಾರ ಬಗ್ಗೆ ಏನು ಕಂಪ್ಲೇಂಟ್.
ಸರ್, ನಾಗೇಶ್ ಯಾವ
ಕೇಸಲ್ಲಿ ಅವರು ಆರೋಪಿ ಇತ್ತು, ಅದು ಆ ಕೇಸಲ್ಲಿ ಅವರಿಗೆ ಅಕ್ವಿಟಲ್ ಆಗಿದೆ.
ಮತ್ತೆ ಇಲ್ಲಿ ಬಂದು.
ಸರ್, ವಿತಿನ್ 2 ಡೇಸಲ್ಲಿ ನೀವು
ನೋಡಿ, ನಮ್ಮ ಟೀಮ್ ಈ ಕೇಸಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ವಿದಿನ್ ರೆಕಾರ್ಡ್ ಟೈಮ್ ಅವರಿಗೆ ಕರ್ಕೊಂಡ್ ಬಂದಿದ್ದಾರೆ. ಸೊ ಅದೇ ದಿನ ನಮಗೆ ಲೇಟ್ ನೈಟ್ ಯಾವಾಗ ಈ ಇನ್ಸಿಡೆಂಟ್ ರಿಪೋರ್ಟ್ ಆಯಿತು, ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ಅದೇ ದಿನ ರಾತ್ರಿ ನಮ್ಮ ಟೀಮ್ಗೆ ನಾವು ಅವರದು ನೇಟಿವ್ ಪ್ಲೇಸ್ಗೆ ಕಳಿಸಿದ್ದೀವಿ. ಸೊ ನಮಗೆ ಮೊದಲಿಂದ ಗೊತ್ತಾಗಿದೆ, ಇವರು ಫ್ಯಾಮಿಲಿ ಜೊತೆ ಮಾತಾಡಿದ್ದೀವಿ. ಆ ಟೈಮ್ಗೆ ಅವರು ಶೇರ್ ಮಾಡಿದ್ದಾರೆ ಕಿ ಇವರದು ವಾಸ ಗುಲ್ಬರ್ಗ ಅಲ್ಲಿ ಮೇನ್ ನೇಟಿವ್ ಪ್ಲೇಸ್ ಇದೆ. ಸೊ ನಾವು ಒನ್ ಟೀಮ್ ರೆಡಿ ಮಾಡಿ ಅಲ್ಲಿ ಕಳಿಸಿದ್ದೀವಿ. ಇವರು ಅಫೆನ್ಸ್ ಆದಮೇಲೆ ಮೊಬೈಲ್ ವಗೇರ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಸೊ ನಾವು ಸ್ವಲ್ಪ ಅವರದು CDR locations ವಗೇರ ಕೂಡ ಚೆಕ್ ಮಾಡಿ ಮತ್ತೆ ಗುಲ್ಬರ್ಗ ಹತ್ರ ಕೂಡ ಲೋಕಲ್ ಪೊಲೀಸ್ದು ಹೆಲ್ಪ್ ತಗೊಂಡು ಅವರಿಗೆ ಅಲ್ಲಿಂದ ಅರೆಸ್ಟ್ ಮಾಡಿದ್ದೀವಿ.
ಸರ್, ಮರ್ಡರ್ ಸ್ಪಾಟಲ್ಲಿ ಯಾವ್ದನ್ನ
ಅದು ನೋಡಿ, ನಾವು ಚೆಕ್ ಮಾಡ್ತಾ ಇದ್ದೀವಿ. ಅಪ್ರೋಚ್ ರೋಡ್ಸ್ಗೆ ಡೆಫಿನೆಟ್ಲಿ ಏನಾದರೂ ನಮಗೆ ಇದು ಸಿಗುತ್ತೆ. ಮತ್ತೆ ಇದು ಕೂಡ ನಮಗೆ ಡೌಟ್ ಇದೆ ಕಿ ಇವರು ಕುಡ್ದಿದ್ದಾರ ಇನ್ಸಿಡೆಂಟ್ ಟೈಮಲ್ಲಿ. ಸೊ ಯಾವ ಬಾರಿಂದ ಹೋಗಿದಾರ, ಆ ಸೈಡ್ ಏನು CCTV ವಗೇರ ಸಿಗುತ್ತೆ, ಮತ್ತೆ ಯಾವ ಅಪ್ರೋಚ್ ರೋಡ್ಸ್ ಇದೆ. ಸೊ ಡೆಫಿನೆಟ್ಲಿ ನಮ್ಮಲ್ಲಿ CCTV ಎಲ್ಲ ಕಡೆ ಎಸ್ಪೆಷಲಿ ಮೇನ್ ರೋಡ್ಸ್ ಅಲ್ಲಿ ಇದೆ, ಅದನ್ನು ಕೂಡ ನಾವು ಕಲೆಕ್ಟ್ ಮಾಡ್ತೀವಿ.
ಓಕೆ.
ನಾಗೇಶ್ದು ಫ್ಯಾಮಿಲಿ ಎಲ್ಲ ಅಲ್ಲಿ ಗುಲ್ಬರ್ಗ ಅಲ್ಲಿ ಇದೆ. ನಾಗೇಶ್ ಅನ್ಮ್ಯಾರಿಡ್ ಇದ್ದಾರೆ. ಅವರದು ಇಲ್ಲಿ ಕೆಲಸ ಮಾಡ್ತಾರೆ ಇವರ ಹತ್ರ. ತೋ ಒಬ್ರು ಇದ್ದಾರೆ. ಅವರದು ಯಾರು ಫ್ಯಾಮಿಲಿ ಮೆಂಬರ್ಸ್, ರಿಲೇಟಿವ್ಸ್ ವಗೇರ ಯಾರು ಇಲ್ಲ ಇಲ್ಲಿ. ಎಲ್ಲ ಫ್ಯಾಮಿಲಿ ಅವರದು ಗುಲ್ಬರ್ಗ ಅಲ್ಲಿ ಊರಲ್ಲಿ ಇದೆ.
ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260.